ಶ್ರೀ ನಮಃ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪರಬ್ರಹ್ಮಣೇ ನಮಃ. ಶ್ರೀಮತೇ ರಾಮಾನುಜಾಯ ನಮಃ. ನಮ್ಮ ಭಾರತ ದೇಶ ಪುಣ್ಯಭೂಮಿ, ದೈವಭೂಮಿ. ಈ ಭೂಮಿಯಲ್ಲಿ ಅನೇಕ ಜನ ವೀರಪುತ್ರರಿಗೆ ಜನ್ಮ ನೀಡಿದ ಭಾರತ ಮಾತೆ. ಈ ಭಾರತ ಮಾತೆ ಜನ್ಮ ನೀಡಿದ ವೀರಪುತ್ರರಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯದ ಪಾಳೇಗಾರರ ವಂಶಸ್ಥರು. ಈ ವಂಶಸ್ಥರು ನ್ಯಾಯಯುತರಾಗಿ ಈ ನಮ್ಮ ರಾಜ್ಯದ ಅನೇಕ ಪ್ರಾಂತ್ಯಗಳಲ್ಲಿ ರಾಜ್ಯಭಾರ ಮಾಡಿ ಜನರಿಗೆ ನ್ಯಾಯ ಧರ್ಮ ಪರಿಪಾಲನೆ ಮಾಡಿದ್ದಾರೆ. ಅಂಥವರಲ್ಲಿ ಆ ಪಾಳೇಗಾರರ ವಂಶಸ್ಥರಾದವರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲ್ಲೂಕು ಯಗವಕೋಟೆ ಮಜ್ರಾ, ಪಾತಕೋಟೆ ಮಜ್ರಾ, ದಿವಕೋಟೆ ಗ್ರಾಮದಲ್ಲಿ ಇದೇ ವಂಶದ ಪಾಳೇಗಾರರ ವಂಶಸ್ಥರು 500 ವರ್ಷಗಳ ಹಿಂದೆ ಇದ್ದರು. ಅವರಲ್ಲಿ ಒಬ್ಬರು ಪೋಲನಾಯಕ ಅಂತ ಒಬ್ಬ ಪಾಳೆಗಾರ. ಅವರು ಈ ಒಂದು ಏನು ಈ ಕಳ್ಳರನ್ನೆಲ್ಲ ಓಡಿಸಿ, ಆಮೇಲೆ ಏನು ಕಾಮಸಂದ್ರ ಕಳ್ಳರಿದ್ದರ ಅವ್ರನ್ನೆಲ್ಲ ಓಡಿಸಿ ಈ ಪ್ರಾಂತದಲ್ಲಿ ಧರ್ಮವನ್ನು ಪರಿಪಾಲನೆ ಮಾಡಿ ನ್ಯಾಯಯುತವಾಗಿ ಸಾಮ್ರಾಜ್ಯವನ್ನು ಆಳ್ತಾ ಇದ್ದರು. ಅಂತಹ ಸಮಯದಲ್ಲಿ ಇವರಿಗೆ 32 ಗ್ರಾಮಗಳಿಂದ ಕೂಡಿದ್ದರು. ಇವರಿಗೆ ಇಂದ್ರ ಪ್ರತಿಷ್ಠೆಯಾದ ಯವಕೋಟೆ ಶ್ರೀ ವೀರನಾರಾಯಣ ಸ್ವಾಮಿ ಭಕ್ತರಾಗಿದ್ದರು. ಇವರ ಹೆಂಡತಿ ಕದಿರಿ ನರಸಿಂಹಸ್ವಾಮಿಯ ಭಕ್ತರಾಗಿದ್ದಳು. ಹೀಗಿರುವಾಗ ಇವರು ಯವಕೋಟೆ ವೀರನಾರಾಯಣ ಸ್ವಾಮಿ, ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿಸಿದರು. ಇದಾದ ಮೇಲೆ ಇವರಿಗೆ ಇಬ್ಬರು ಮಕ್ಕಳಿದ್ದರು. ಒಬ್ಬರು ಕದಿರಿ ನಾಯಕ, ಇನ್ನೊಬ್ಬರು ಪೋಲನಾಯಕ ಅಂತ. ಈ ಕದಿರಿ ನಾಯಕನ ಗುರುತೇ ಈ ಸಾಮ್ರಾಜ್ಯವನ್ನು ಆಳುತ್ತಿದ್ದಕ್ಕೆ ಫಸಲನಾಯಕನಹಳ್ಳಿ ಅಂತೇಳಿ ಒಂದು ಹೆಸರನ್ನು ಇಟ್ಟಿದ್ದಾರೆ. ಈ ಕದಿರಿ ನಾಯಕನ ಒಂದು ಏನಪ್ಪ ಅಂದರೆ, ಈ ಕದಿರಿ ನಾಯಕನಿಗೆ 16 ಗ್ರಾಮಗಳು, ಪೋಲನಾಯಕನಿಗೆ 16 ಗ್ರಾಮಗಳು. ಈ ಪೋಲನಾಯಕ ಈ ಯವಕೋಟೆ ವೀರನಾರಾಯಣ ಸ್ವಾಮಿ ಭಕ್ತನಾಗಿದ್ದ. ಈ ಕದಿರಿ ನಾಯಕ ದೇವಕೋಟೆ ನರಸಿಂಹಸ್ವಾಮಿ ಭಕ್ತನಾಗಿದ್ದ. ಇವರು ಪ್ರತಿ ವರ್ಷ ಸರಿ ಇವರು ಈ ಥರ ಸಾಮ್ರಾಜ್ಯವನ್ನು ಇಟ್ಕೊಂಡಿದ್ದಾಗ ಇವರು ಮಂತ್ರಿಗಳನ್ನಾಗಿ ಏನು ಬುರ್ರಾರೆಡ್ಡಿ, ಆಮೇಲೆ ಅಕ್ಕಲರೆಡ್ಡಿ, ಮತ್ತು ಧರ್ಮರೆಡ್ಡಿ, ಬಾಲರೆಡ್ಡಿ, ಪಾಳ್ಯಂರೆಡ್ಡಿ ಅಂಥೇಳಿ ಮಂತ್ರಿಗಳನ್ನು ನೇಮಿಸಿಕೊಂಡು ಈ ಒಂದು ಪ್ರಾಂತ್ಯದಲ್ಲಿ ಆಳ್ತಾ ಇದ್ದರು. ಹೀಗಿರುವಾಗ 1947ರಲ್ಲಿ ಪಾತಚೆರುವು ಅಂಥೇಳಿ ಇಲ್ಲಿ ಒಂದು ಕೆರೆಯನ್ನು ಕಟ್ಟಿಸಿದ್ದಾರೆ. ಅದಕ್ಕೆ ನಮ್ಮ ತಾತರಾಗಿರ್ತಂಥ ರಾಮಾಚಾರ್ಯ ಎಂಬ ಸ್ವಾಮಿಗಳನ್ನು ಈ ದೇವಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಇದು ಹೀಗಿರುವಾಗ ಈ ಕದಿರನಾಯಕ ಅನ್ನೋರು ಪ್ರತಿ ವರ್ಷ ಕದಿರಿಗೆ ಹೋಗಿ ಕದಿರಿ ಹುಣ್ಣಿಮೆ ದಿವಸ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಹೀಗಿರುವಾಗ ಒಂದು ಸಲ ಅವರ ಮನೆಯಲ್ಲಿ ಏನು ಹುಷಾರಿಲ್ಲದೆ ತೊಂದರೆಗಳಿಂದ ಇದ್ದಾಗ ಈ ಒಂದು ಕದಿರಿ ಹುಣ್ಣಿಮೆ ದಿವಸ ಕದಿರಿಗೆ ಹೋಗೋಕ್ಕೆ ಸಾಧ್ಯವಾಗಲಿಲ್ಲ. ಆಗ ರಾತ್ರಿಯಲ್ಲಿ ಆ ಕದಿರಿ ನಾಯಕ ನಿದ್ದೆಯಲ್ಲೇ ಪರಮಾತ್ಮ ನಾನು ಈ ವರ್ಷ ಬರೋಕ್ಕಾಗಲಿಲ್ಲ ಅಂಥೇಳಿ ಧ್ಯಾನ ಮಾಡ್ತಿರುವಾಗ ಅವರ ಸ್ವಪ್ನದಲ್ಲಿ ಏನು ಭಯ ಪಡಬೇಡ, ನಾನೊಂದು ಈ ಒಡ್ಡು ಅಂತಿದೆ, ಒಡ್ಡು ದಕ್ಷಿಣ ಭಾಗದಲ್ಲಿ ಒಂದು ಹುತ್ತ ಇದೆ, ಆ ಹುತ್ತದಲ್ಲಿ ಸಾಲಿಗ್ರಾಮದಲ್ಲಿ ನೆಲೆಸಿದ್ದೇನೆ, ಆ ಸಾಲಿಗ್ರಾಮದ ಅಲ್ಲಿ ನೀವು ನನ್ನ ಒಂದು ದೇವಸ್ಥಾನವನ್ನು ಕಟ್ಟಿ ನಿಮ್ಮನ್ನು ಕಾಪಾಡ್ಕೊಂಡು ಬರ್ತೇನೆ ಅಂಥೇಳಿ ಸ್ವಪ್ನದಲ್ಲಿ ಹೇಳಿದಾಗ ಈ ದೃಷ್ಟಾಂತವನ್ನೆಲ್ಲ ತನ್ನ ಹೆಂಡತಿಗೆ ಮತ್ತೆ ಯಾರೋ ಆ ಮುಖ್ಯಮಂತ್ರಿಯಾಗಿದ್ದ ಪಾಳೆಗಾರ ಅವನಿಗೆ ಹೇಳಿ ಬೆಳಗ್ಗೆ ಎದ್ದು ಹೋಗಿ ಆ ಒಡ್ಡು ದಕ್ಷಿಣ ಭಾಗದಲ್ಲಿ ಈಗ ಈ ಏನು ದೇವಸ್ಥಾನ ಇದೆ, ಈ ದೇವಸ್ಥಾನದ ಗರ್ಭಗುಡಿ ಹತ್ರ ಹುತ್ತದಲ್ಲಿ ಹೋಗಿ ನೋಡಿದಾಗ ಒಂದು ಸಾಲಿಗ್ರಾಮ ಸಿಗತ್ತೆ. ಆ ಸಾಲಿಗ್ರಾಮವು ಸಹ ಈಗಲೂ ದೇವಸ್ಥಾನದಲ್ಲೇ ಇದೆ. ಅದನ್ನು ನೋಡಿ ಆ ಪರಮಾತ್ಮ ಏನು ಹೇಳಿದಾನೆ, ನೀವು ಉತ್ತರದ ಬಾಗಿಲನ್ನಿಟ್ಟರೆ ನಾನು ನಿಮ್ಮನ್ನು ಕಾಪಾಡ್ಕೊಂಡು ಬರ್ತೀನಿ ಅಂತ. ಅಂದರೆ ಉತ್ತರದಲ್ಲಿ ಕದಿರಿ ಇದೆ, ಉತ್ತರದ ಬಾಗಿಲನ್ನಿಟ್ಟರೆ ನಾನು ಕಾಪಾಡ್ಕೊಂಡು ಬರ್ತೀನಿ ಅಂತ ಹೇಳಿದ ಪ್ರತೀತಿಯಾಗಿ ಆ ಒಂದು ಈ ದೇವಸ್ಥಾನವನ್ನು ಆ ಹುತ್ತದಲ್ಲೇ ಗರ್ಭಗುಡಿ ಕಟ್ಟಿ ಶುಕ್ನಾಸಿ ಕಟ್ಟಿದ ಒಂದು ಪ್ರತೀತವೇ ಉತ್ತರದ ಬಾಗಿಲನ್ನಿಟ್ಟಿದ್ದಾರೆ. ಅಂತಹ ಕದಿರಿ ನಾಯಕನು ಏನು ನ್ಯಾಯ ನಿಷ್ಠಾವಂತನಾಗಿ ರಾಜ್ಯಭಾರವನ್ನು ಮಾಡುತ್ತಿರುವಾಗ ಕೋಟೆ, ಇಲ್ಲಿ ಒಂದು ಕೋಟೆ ಇದೆ, ಈಗಲೂ ಕೋಟೆ ಇದೆ, ಕೋಟೆಗೆ ಬುರುಚುಗಳಿದೆ, ಮತ್ತು ಸಿಂಹಗಳಿದೆ, ಮತ್ತು ಎಲ್ಲ ಒಂದು ಈ ನೀರಿಗೋಸ್ಕರ ಒಂದು ಕಲ್ಲು ಬಾವಿಯನ್ನು ತೋರಿಸಿದ್ದಾರೆ ದೇವಸ್ಥಾನಕ್ಕೆ. ಇಲ್ಲಿ ಒಡ್ಡು ಅಂತಿದೆ, ಸಾಮಲ್ ಸೆರುವು ಅಂತಿದೆ. ಆಮೇಲೆ ಈ ಕಡೆ ಏನು ಈ ಪೆದ್ದೂರು ಕಡೆ ಒಂದು ಕೆರೆ ಇದೆ. ಈ ಥರ ಕೆರೆಗಳನ್ನೆಲ್ಲ ತೋರಿಸಿ ಜನರಿಗೆ ಅನುಕೂಲವನ್ನೆಲ್ಲ ಮಾಡಿಕೊಂಡು ರಾಜ್ಯಭಾರವನ್ನು ಮಾಡುತ್ತಿರ್ತಾನೆ. ಅಂತಹ ಕದಿರಿ ನಾಯಕ ಈ ಒಂದು ಕದಿರಿ ದೇವಸ್ಥಾನದ ಅಲ್ಲಿಗೆ ಹೋಗಿ ಬದಲು ಭಕ್ತಾದಿಗಳೆಲ್ಲ ಇಲ್ಲೇ ಬನ್ನಿ ಅಂತ ಹೇಳಿದ್ದಾರೆ. ಅಂತಹ ಪರಮಾತ್ಮ ಆದಿಶೇಷನ ಹೆಡೆಯಿಂದ ಕೂಡಿರ್ತಾನೆ, 9 ಹಡಿಗಳಿಂದ ಕೂಡಿದ್ದಾನೆ. ಯಾರಿಗೇ ಆಗಲಿ ನವಗ್ರಹ ದೋಷಗಳು ಬರಲಿ, ಕುಜ ದೋಷ ಆಗಲಿ, ರಾಹು ದೋಷ ಆಗಲಿ, ಶನಿ ದೋಷದಿಂದ ಕೂಡಿದ್ರೆ ಅಂಥವರಿಗೆಲ್ಲ ಬಂದು ಇಲ್ಲಿ ಬಂದು ಪರಮಾತ್ಮನಿಗೆ ನಮಸ್ಕಾರ ಮಾಡ್ಕೊಂಡು ಹೋದರೆ ಸಾಕು, ಆ ನವಗ್ರಹಗಳ ದೋಷ ನಿವಾರಣೆ ಆಗುತ್ತೆ. ಅಂತ ಲಕ್ಷ್ಮೀ ನರಸಿಂಹಸ್ವಾಮಿ Digavakote ಗ್ರಾಮದಲ್ಲಿ ನೆಲೆಸಿದ್ದಾನೆ. ಎಲ್ಲ ಭಕ್ತಾದಿ 16 ಗ್ರಾಮಗಳು ಬಂದಿದ್ದಾರೆ. ಈ 16 ಗ್ರಾಮಗಳು ಯಾವ್ಯಾವುದಂದ್ರೆ ಇಲ್ಲಿಂದ ನೀಲಪಲ್ಲಿ, ಆಮೇಲೆ ಕದ್ರಪ್ಪನಾಯನಕೋಟೆ, ಆಮೇಲೆ ಪೆದ್ದೂರು, ಗೌಂಚರುಪಲ್ಲಿ, ಆಮೇಲೆ ಇದು ದಿಗುಪಲ್ಲಿ, ತುಮ್ಮಲಪಲ್ಲಿ, ಮಣಿಗಾನಪಲ್ಲಿ, ಬೇಚಾರ್ ಗ್ರಾಮ, ಐವಾರಗಡ್ಡಪಲ್ಲಿ, ಆಮೇಲೆ ಕೊತ್ತಪಲ್ಲಿ, ಆಮೇಲೆ ಕಾನಮಾಕಲ್ಪಲ್ಲಿ, ದಿನಮಿಂದಹಳ್ಳಿ, ಆಮೇಲೆ ಹೊಸುಡ್ಯ, ಆಮೇಲೆ ಕುರುಪಲ್ಲಿ, ರಾಮಾಪುರ, ಯಗವಕೋಟೆ, ಗುಂತೂರುಗಡ್ಡೆ, ಪಸ್ನಾಯನಹಳ್ಳಿ, ಆಮೇಲೆ ಎರೈಗಾರಹಳ್ಳಿ, ಆಮೇಲೆ ಪಲ್ಲಿಗಡ್ಡ, ಆಮೇಲೆ ಕಾಪಲ್ಲಿ, ಈ ಥರ 16 ಗ್ರಾಮಗಳಿಂದ ಈ ಒಂದು ರಾಜ್ಯಭಾರವನ್ನು ಪಾಳೆಗಾರವನ್ನು ಮಾಡ್ಕೊಂಡು ಬರ್ತಾ ಇದ್ದ ಕದಿರಿ ನಾಯಕನ ಒಂದು ಈ ಥರ ಇದೆ. ಈಗಲೂ ಸಹ ಈ ಪಸಲ್ನಾಯಕನಹಳ್ಳಿಯಲ್ಲಿ ಕುದುರೆ ಅವರು ಬೇಟೆಯಾಡುವಾಗ ಆ ಕುದುರೆ ಒಂದು ನೆಗೆದಿರತಕ್ಕಂಥ ಒಂದು ಕುದುರೆ ಹೆಜ್ಜಿನ ಗುರುತು ಸಹ ಅಲ್ಲಿದೆ. ಈಗಲೂ ಸಹ ನಾವು ನೋಡ್ಬೋದು. ಇದೇ ಸಮಯದಲ್ಲಿ ಈ ಪಾಳೆಗಾರರ ಸಮಯದಲ್ಲಿ ಏನಾಗಿದೆ ಅಂದರೆ, ಬೇರೆ ಶತ್ರುಗಳು ಬಂದಾಗ ಅಲ್ಲಿ ಒಬ್ಬ ವೀರನಾಯಕ ಅನ್ನೋನು ಯುದ್ಧ ಮಾಡ್ತಾ ಇದ್ರೆ ಈ ಶತ್ರುಗಳು ಸತ್ತೋಗಿರೋ ಥರ ನೋಡಿಕೊಂಡು ಈ ಹೆಣಗಳೆಲ್ಲ ಮೇಲೆ ಹಾಕ್ಕೊಂಡಿದ್ದಾಗ ಇವರೆಲ್ಲ ಆಗೋಯ್ತು ಅಂಥೇಳಿ ಇದ್ದಾಗ ಈ ಹೆಣಗಳ ಮೇಲೆ ಹಾಕ್ಕೊಂಡ ಶತ್ರು ಬಂದಿದ್ದೆ ಒಬ್ಬ ವೀರನನ್ನ ಏನು ಕೊಲ್ಲುತ್ತಾರೆ. ಆ ಕೊಲ್ಲಿದ ಪ್ರತೀತಿವೇ ಇಲ್ಲಿ ವೀರರ ಗುಡಿ ಅಂತ ನಾವು ಕಟ್ಸಿದ್ದೀವಿ. ಈಗಲೂ ನಮ್ಮ ನಾಯಕರೆಲ್ಲ ಸೇರಿ ಅಲ್ಲಿ ಯವಕೋಟೆ ದಾರಿಯಲ್ಲಿ ವೀರರ ಗುಡಿ ಇದೆ. ಅದೇ ಅದನ್ನು ತುಂಡಾಲು ಗುಡಿ, ಮಂಡಾಲು ಮನೆ, ಮಂಡಾಲು ತುಂಡಾಲು ಚೇನು ಅಂತಲೂ ಈಗಲೂ ಹೆಸರಿದೆ. ಅಲ್ಲಿ ಯುದ್ಧ ಮಾಡಿದ ಜಾಗ. ಅಲ್ಲಿಂದ ಈ ಪಿತೃತರ್ಪಣಗಳಿಗೆ ಅಲ್ಲಿ ಏನು ಇವರೆಲ್ಲ ಹೆಣಗಳನ್ನು ತಗೊಂಡೋಗಿ ಅಲ್ಲಿ ಪೀಲನ ಕುಂಟ ಅಂತಿದೆ, ಅಲ್ಲೆಲ್ಲ ಹೆಣಗಳು ಹಾಕಿದ್ದು. ಅಲ್ಲಿ ಪಕ್ಕದಲ್ಲಿ ಒಂದು ಬಾವಿಯನ್ನು ತೋರಿಸಿದ್ದಾರೆ. ಅದು ಮಣಿಗೆ ಗುಂತೂರುಗಡ್ಡೆ ಅವರದು ಬಾವಿ. ಆ ಬಾವಿಯಲ್ಲೆಲ್ಲ ಸ್ನಾನ ಮಾಡಿಕೊಂಡು ಇವರಿಗೆಲ್ಲ ತರ್ಪಣಗಳು ಬಿಡುವ ನಂತರ ಅಲ್ಲೊಂದು ಬಾವಿಯನ್ನು ಇಟ್ಟಿದ್ದಾರೆ. ಇದೆಲ್ಲ ಈಗಲೂ ನೋಡಬಹುದು. ಇಂತಹ ಲಕ್ಷ್ಮೀನರಸಿಂಹ ಸ್ವಾಮಿಯ ಒಂದು ಮಹಿಮೆ ಹೇಳಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಬಂದವರಿಗೆಲ್ಲ, ಭಕ್ತಾದಿಗಳಿಗೆಲ್ಲ ಏನು ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಹುಣ್ಣಿಮೆ ದಿವಸ ಈ ದಿವಕೋಟೆಯಲ್ಲಿ ಲಕ್ಷ್ಮೀನರಸಿಂಹ ಸ್ವಾಮಿಗೆ ಜಾತ್ರೆ ಆಗುತ್ತೆ. ಆ ಸಮಯದಲ್ಲಿ ಸುಮಾರು ಸಹಸ್ರಾರು ಜನ ಭಕ್ತಾದಿಗಳು ಬಂದು ಇದರಲ್ಲಿ ಪಾಲ್ಗೊಳ್ತಾರೆ. ಅಷ್ಟೇ ಅಲ್ಲದೆ ಜನರಿಗೆ ಏನಾದರೂ ನವಗ್ರಹಗಳ ದೋಷಗಳಿರಲಿ, ಯಾವುದೇ ದೋಷಗಳಿರಲಿ, ಆಮೇಲೆ ಲಗ್ನಗಳು ಕಟ್ಟಿಸುವುದಾಗಲಿ, ಜಾತಕಗಳು ಕಟ್ಟಿಸುವುದಾಗಲಿ, ಈ ಸೇವೆಗಳೆಲ್ಲ ನಾವು ಮಾಡ್ಕೊಂಡು ಬಂದಿದ್ದೇವೆ. ಜನರಿಗೆಲ್ಲ ಒಳ್ಳೆಯದಾಗಿದೆ. ಆಮೇಲೆ ಈ ನರಸಿಂಹಸ್ವಾಮಿಯ ಅಂತರಗಳೇನಿದೆ ಅದನ್ನು ಕೊಡ್ತಾ ಇದ್ದೀನಿ. ಇದರಿಂದ ಜನರಿಗೆ ಏನಾದರೂ ಭಯಭೀತಿಗಳಾದರೆ ಅದು ನಿವಾರಣೆ ಆಗ್ತಾ ಇದೆ. ಅಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ಮಹಿಮೆ ಹೇಳಕ್ಕೆ ಸಾಧ್ಯವಿಲ್ಲ. ಪ್ರತಿ ವರ್ಷ ಫಾಲ್ಗುಣ ಮಾಸ ಶುಕ್ಲಪಕ್ಷ ಹುಣ್ಣಿಮೆ ದಿವಸ ಸಾವಿರಾರು ಜನ ಬಂದು ಪರಮಾತ್ಮನ ಸನ್ನಿಧಿಗೆ ಬಂದು ನಮಸ್ಕಾರ ಮಾಡಿ ತಮ್ಮ ಇಷ್ಟಗಳನ್ನೆಲ್ಲ ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ. ಅಂತಹ ಸನ್ನಿಧಿ ದೇವಕೋಟೆ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿ. ಈ ಸನ್ನಿಧಿಯ ಅರ್ಚಕರಾದ ನರಸಿಂಹಾಚಾರ್ಯ ಆದ ನಾನು ಈ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ. ನನ್ನ ತಮ್ಮ ಸಹ ಶ್ರೀನಿವಾಸಾಚಾರ್ಯರಾಗಿ ಸೇವೆ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮಣ್ಣ ಅಮೇರಿಕದಲ್ಲಿ ಪಂಡಿತ್ ನಾರಾಯಣಾಚಾರ್ ಅಂತೇಳಿ ಒಬಾಮಾಗೆ 8 ಸಲ ಏನು ವೈಟ್ ಹೌಸ್ ಹೋಗಿ ಅವರಿಗೆ ದೀಪಾವಳಿ ಹಬ್ಬವನ್ನು ಸೆಲೆಬ್ರೇಷನ್ ಮಾಡಿ ಏನು ವಿಶ್ವಶಾಂತಿ ಮಂತ್ರವನ್ನು ಪಠಣ ಮಾಡಿದ್ದಾರೆ. ಅಂತಹ ಒಂದು ಪ್ರತೀತಿ ನಮ್ಮ ದೇವಕೋಟೆ ಗ್ರಾಮಕ್ಕೆ ಗೊತ್ತಾಗಿದೆ. First priest entering to White House ಅಂತೇಳಿ ಲಂಡನ್ನಲ್ಲಿ ಮ್ಯೂಸಿಯಂನಲ್ಲಿ ನಮ್ಮ ಪಂಡಿತ್ ನಾರಾಯಣಾಚಾರ್ಯ ಅಣ್ಣವರ ಫೋಟೋ ಇಟ್ಟಿದ್ದಾರೆ. ಈ ಒಂದು ಕೀರ್ತಿ ನಮ್ಮ ದೇವಕೋಟೆ ಗ್ರಾಮಕ್ಕೆ, ನಮ್ಮ ಕೋಲಾರ ಜಿಲ್ಲೆಗೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ, ನಮ್ಮ ಭಾರತ ದೇಶಕ್ಕೆ ಸೇರಿದೆ. ಅಂತಹ ಒಂದು ಪುಣ್ಯ ಭೂಮಿ ಈ ದೇವಕೋಟೆ ಗ್ರಾಮ. ಈ ಗ್ರಾಮದಲ್ಲಿ ಸುಮಾರು 6 ಲಕ್ಷ 6 ಕೋಟಿ ಇದರಲ್ಲಿ ಈ ಒಂದು 24 ಕಂಬಗಳಿಂದ ಕೂಡಿರ್ತಕ್ಕಂಥ ಗಾಯತ್ರಿಯ ಅಕ್ಷರಗಳು 24, ಅದರ ಪ್ರತೀಕವೇ ಮಹಾಮಂಟಪ. ಅದಾದ ಮೇಲೆ ಏನು ಇಲ್ಲಿ ಒಂದು ಮಂದಿರ, ಅದಾದ ಮೇಲೆ ಶುಕನಾಸಿ, ಅದಾದಮೇಲೆ ಗರ್ಭಗುಡಿ, ಇದೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. 16 ಊರುಗಳ ಜನರೆಲ್ಲ ಏನು ಅವರ ಇಷ್ಟಾನುಸಾರವಾಗಿ ನೀಡಿರ್ತಕ್ಕಂಥ ಹಣದಿಂದ ಈ ಸೇವೆ ಇದೆಲ್ಲ ನಡೆದಿದೆ. ನಿಜವಾಗಲೂ ನಮ್ಮ ಪುಣ್ಯ, ಈ ಊರಿಗೆ ಪುಣ್ಯ, ಈ ದೇಶಕ್ಕೆ ಪುಣ್ಯ ಆಗಿದೆ. ಅಂತ ಲಕ್ಷ್ಮೀ ನರಸಿಂಹ ಸ್ವಾಮಿ ಎಲ್ಲರನ್ನೂ ಕಾಪಾಡಲಿ.